Department of School Education Pre University and the Management Faculty and Students ಹಾಗೂ Saint Sebastian Pre University College Ullal Permannur ಇವರ ಸಹಯೋಗದೊಂದಿಗೆ ತಾಲೂಕು ಮಟ್ಟದ ಅಂತರ್ ಕಾಲೇಜ್ ಫುಟ್ಬಾಲ್ ಟೂರ್ನಿಮೆಂಟ್ ನೆಹರು ಮೈದಾನದಲ್ಲಿ ನಡೆಯಿತು. ಪಂದ್ಯಾಕೂಟದಲ್ಲಿ ಗಣ್ಯರು ಭಾಗಿಯಾಗಿ ಪಂದ್ಯಾಟಕ್ಕೆ ಶುಭವನ್ನು ಹಾರೈಸಿದರು.
ನಾವು ನಡೆಸಿಕೊಡುವಂಥ ತಾಲೂಕು ಮಟ್ಟದ ಕ್ರೀಡಾಕೂಟ ಮತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ನಮ್ಮ ಜಿಲ್ಲೆಯ ಸಂಯೋಜಕರಾದಂಥ ಶಶಿಧರ ಮಾಣಿಯವರ ಹತ್ರ ಚರ್ಚೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಕ್ರೀಡಾಕೂಟಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಶಸ್ವಿಯಾಗಿ ನಡೆಯಬೇಕು. ಕಳೆದ ವರ್ಷದಲ್ಲಿ ನಡೆದಂಥ ಕ್ರೀಡಾಕೂಟ ತುಂಬ ಶಿಸ್ತಾಗಿ, ಅಚ್ಚುಕಟ್ಟಾಗಿ, ಯಾವುದೇ ಸಮಸ್ಯೆಗಳಿಲ್ಲದಲೇ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಪೂರೈಸಿರುವಂಥ ನಮ್ಮ ಆತ್ಮೀಯ ದೈಹಿಕ ಶಿಕ್ಷಣ ಉಪನ್ಯಾಸಕ ಮಿತ್ರರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಕ್ರೀಡಾಕೂಟಕ್ಕೂ, ಅದರಲ್ಲೂ ವಿಶೇಷವಾಗಿ ಸೆಬಾಸ್ಟಿಯನ್ ಕಾಲೇಜಿನ ಆಡಳಿತ ಮಂಡಳಿಯವರು ಯಾವಾಗಲೂ ನಮ್ಮ ಇಲಾಖೆಯ ಜೊತೆಯಲ್ಲಿ ತುಂಬ ಸ್ಪಂದಿಸ್ತಾ ಇರ್ತಾರೆ. ಪಠ್ಯಕ್ಕೆ ಎಷ್ಟು ಆಸಕ್ತಿನ ಕೊಡ್ತೇವೆ, ಪಠ್ಯೇತರ ಚಟುವಟಿಕೆಗಳನ್ನು ಎಲ್ಲ ವಿದ್ಯಾರ್ಥಿಗಳು ಮನಸ್ಫೂರ್ತವಾಗಿ ಸ್ಪಂದಿಸಿದಾಗ ಪಠ್ಯೇತರ ಚಟುವಟಿಕೆಗಳಲ್ಲಿ ನಾವು ಯಶಸ್ಸನ್ನು ಕಾಣೋಕ್ಕೆ ಸಾಧ್ಯವಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಸ್ಪೋರ್ಟ್ಸಲ್ಲಿ ಭಾಗವಹಿಸುವಂಥ ವಿದ್ಯಾರ್ಥಿಗಳು ಬಹಳ ಶಿಸ್ತಿನ ಸಿಪಾಯಿಗಳಾಗಿರ್ತಾರೆ. ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿ, ಅದರಲ್ಲಿ ಮುಂಚೂಣಿಯಲ್ಲಿರುವಂಥ ವಿದ್ಯಾರ್ಥಿಗಳು ಕ್ರೀಡಾಪಟುಗಳಾಗಿರ್ತಾರೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಈಗ ಸೋಲು ಗೆಲುವು ಎರಡು ಸಮಾನವಾಗಿ ಸ್ವೀಕರಿಸುವಂಥದ್ದು ನಮ್ಮ ಒಂದು ಗುಣ ಆಗಿರಬೇಕು. ಯಾವುದೇ ಒಂದು ಕಾರ್ಯಕ್ರಮ ತಗೊಳ್ಳಿ, ಯಾವುದೇ ಒಂದು ಕ್ರೀಡಾ ಚಟುವಟಿಕೆಗಳನ್ನು ತಗೊಳ್ಳಿ, ಅದರಲ್ಲಿ ಸೋಲು ಗೆಲುವು ಅನ್ನೋದಿರುತ್ತೆ. ಆ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿದ ವಿದ್ಯಾರ್ಥಿ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ನಿಮ್ಮ ನೋಡುವಾಗ ನನ್ನ ಕಾಲೇಜಿನ ದಿವಸ ನನಗೆ ನನಗೆ ಬರ್ತದೆ. ನಾನು ಫುಟ್ಬಾಲ್ ಪ್ಲೇಯರ್ ಅಲ್ಲ, ಆದರೆ ನಾನು ಯೂನಿವರ್ಸಿಟಿಯಲ್ಲಿ ಬಾಸ್ಕೆಟ್ಬಾಲ್ ಪ್ಲೇಯರ್ ಆಗಿದ್ದೆ. ಅನೇಕ ಕಡೆಯಲ್ಲಿ ಮೈಸೂರು, ದಾವಣಗೆರೆ, ಶಿವಮೊಗ್ಗ ಎಲ್ಲ ಯೂನಿವರ್ಸಿಟಿ ಲೆವೆಲಲ್ಲಿ ನಾನು ಬಾಸ್ಕೆಟ್ಬಾಲಲ್ಲಿ ಅನೇಕ ಪಂದ್ಯಾಟಗಳನ್ನು ಗೆದ್ದಿದ್ದೇನೆ, ಸೋಲಿದ್ದೇನೆ. ಅದು ನೆನಪು ಬರುವಾಗ ಉಂಟಲ್ಲ, ಇವತ್ತು ನೀವು ಇರುವ ಖುಷಿ, ಯಾವಾಗೊಂದು ಜೊತೆ ಚಾಲೆಂಜ್, ಅದೊಂದು ಅದೊಂದು ಖುಷಿ.
ಈಗ ತಾನೇ ನಂದಿನಿ ಮೇಡಮ್ ಅವರು ಹೇಳಿದ್ರು, ಅದು ಶ್ರದ್ಧೆ ಬೇಕು, ಛಲ ಬೇಕು, ಪ್ರಯತ್ನ ಬೇಕು, ಅದೆಲ್ಲ ಬೇಕು. ಇದೆಲ್ಲ ನೈಜವಾದ ವ್ಯಕ್ತಿತ್ವ ಕಾಣುವುದಂತೆ ಆಡುವಾಗ ಆಡುವಾಗ ನಮ್ಮ ಎಲ್ಲ ಭಾವನೆಗಳು, ಕೋಪಗಳು, ಇಮೋಷನ್ಸ್ ಎಲ್ಲ ಪ್ರದರ್ಶನ ಆಗ್ತವೆ. ಆದ್ದರಿಂದ ಆಡುವಾಗ ಮನಸ್ಸಿನಲ್ಲಿ ಇದೆಲ್ಲ ಇಟ್ಟುಕೊಂಡು ನಾವೆಲ್ಲರೂ ಅಣ್ಣ ತಮ್ಮಂದಿರು ಅಂತ ಭಾವಿಸ್ತಾ ಪ್ರೀತಿಯಿಂದ ಆಡಿ, ಸಂತೋಷದಿಂದ ಆಡಿ, ಛಲದಿಂದ ಆಡಿ, ಖುಷಿಯಿಂದ ಆಡಿ ಹಾಗೂ ಎಲ್ಲ ಶುಭವಾಗಲಿ ಅಂತ ಹಾರೈಸ್ತಾ ಇದರ ಮುಂದಾಳುತನವನ್ನು ವಹಿಸುವಂತಿರುವ ನಮ್ಮ ಕಾಲೇಜಿನ ಪ್ರಿನ್ಸಿಪಲ್ ಶ್ರೀಮತಿ ಪ್ರಮೀಳಾ ಮೇಡಮ್ ರವರನ್ನು ಹಾಗೂ ಅವರ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಅಭಿನಂದಿಸ್ತಾ ಹಾಗೂ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ಎಲ್ಲರಿಗೂ ನಾನು ಕೃತಜ್ಞತೆ ಅರ್ಪಿಸುತ್ತಾ ಭಗವಂತ ಬೇಡುತ್ತಾ ನಿಮಗೆ ಶುಭವಾಗಲಿ, ಒಳಿತಾಗಲಿ. All the best, congratulations, God bless you all. Thank you.